ಇವತ್ತು ನಾನು ನಿಮ್ಗೆ ಮಸ್ತಾಗಿ ಯಾವ ರೀತಿ ಹಾಗಲಕಾಯಿ ಪಲ್ಯನ ಸ್ವಲ್ಪನೂ ಕಹಿ ಇಲ್ಲದೆ ರೀತಿ ಮಾಡೋದು ಅನ್ನೋದನ್ನ ನಿಮ್ಗೆ ತಿಳಿಸ್ಕೊಡ್ತೀನಿ. ಬರ್ರಿ ವಿಡಿಯೋನ ಸ್ಟಾರ್ಟ್ ಮಾಡೋಣಂತ. ನಾನಿಲ್ಲಿ ಒಂದು ಎರಡು ಹಾಗಲಕಾಯಿನ ತಗೊಂಡಿದ್ದೀನಿ. ಎರಡು ಹಾಗಲಕಾಯಿನ ನಾನಿವಾಗ ಚೆನ್ನಾಗಿ ತೊಳೆದು ಈ ರೀತಿ ಕಟ್ ಮಾಡಿ ಇದರ ಮಧ್ಯದಲ್ಲಿರುವ ಬೀಜಗಳನ್ನ ನಾನು ಇಲ್ಲಿ ತೆಗಿತಾ ಇದ್ದೀನಿ. ಬೀಜ ಜಾಸ್ತಿ ಹಾಕಿರೋ ಹಾಕೋದ್ರಿಂದ ಕಹಿ ಆಗುತ್ತಂತೇಳಿ ನಾನು ಅಷ್ಟೇ ತೆಗಿತಾ ಇದ್ದೀನಿ ಅಷ್ಟೇ. ಇವಾಗ ನಾನು ಇದೇ ರೀತಿ ಎಲ್ಲ ಹಾಗಲಕಾಯಲ್ಲಿರುವ ಬೀಜಗಳನ್ನ ತೆಗೆದು ಎತ್ತಿಟ್ಕೋತೀನಿ. ಇವಾಗ ಬೀಜ ತೆಗೆದಿರೋ ಹಾಗಲಕಾಯಿ ಸ್ಲೈಸ್ಗಳನ್ನ ನಾನು ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ ಇಲ್ಲಿ. ಇವಾಗ ಇದಕ್ಕೆ ಸ್ವಲ್ಪ ಚಿಟಿಕೆ ಅರ್ಶಿನ ಪುಡಿ, ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಇದನ್ನು ಕಲಸಿ ಒಂದು ಐದು ನಿಮಿಷ ಎತ್ತಿಡ್ತೀನಿ ನಾ ಇಲ್ಲಿ. ಅದು ಎತ್ತಿಡೋದ್ರಿಂದ ಕಹಿ ಅಂಶ ಬಿಡ್ತತೆ ಅದಕ್ಕೆ. ಇವಾಗ ಅದು ಕಹಿ ಬಿಡುವಷ್ಟರಲ್ಲಿ ನಾನು ಪಲ್ಯಕ್ಕೆ ಏನೇನು ಬೇಕೋ ಅದನ್ನು ಹೆಚ್ಚಿಟ್ಕೋತಾ ಇದ್ದೀನಿ. ನಾನಿಲ್ಲಿ ದೊಡ್ಡ ಸೈಜಿನ ಒಂದು ಈರುಳ್ಳಿ, ಆಮೇಲೆ ಒಂದು ಟೊಮೆಟೊ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಪಾತ್ರೆಗೆ ಸ್ವಲ್ಪ ಒಂದು ಎರಡು ಮೂರು ಸ್ಪೂನ್ ಆಯಿಲ್ ಹಾಕಿ, ಇವಾಗ ಸಾಸಿವೆ ಜೀರಿಗೆ ಹಾಕಿ, ಸಾಸಿವೆ ಸಿಡಿದ ತಕ್ಷಣ ನಾವು ಆವಾಗಲೇ ಹೆಚ್ಚಿಟ್ಕೊಂಡಂಥ ಈರುಳ್ಳಿನ ಹಾಕಿ ಒಂದು ಐದು ನಿಮಿಷ ಇದನ್ನು ಬಾಡಿಸ್ಕೊಳ್ಳಿ. ಒಂದು ಟ್ರಾನ್ಸ್ಪರೆಂಟ್ ಆದರೆ ಸಾಕು, ಇಷ್ಟಾದರೆ ಸಾಕು. ಇವಾಗ ನಾನಿಲ್ಲಿ ಒಂದು ದೊಡ್ಡ ಬೆಳ್ಳುಳ್ಳಿ ಗಡ್ಡೆನ ಜಜ್ಜಿ ಹಾಕ್ಕೋತಾ ಇದ್ದೀನಿ. ಬೆಳ್ಳುಳ್ಳಿ ಹಾಕೋದ್ರಿಂದ ಇದ್ರ ಫ್ಲೇವರ್ ತುಂಬ ಚೆನ್ನಾಗಿರ್ತೈತಿ. ಇವಾಗ ಕರಿಬೇವು ಮತ್ತು ನಾನಿಲ್ಲಿ ಟೊಮ್ಯಾಟೊ ಹಾಕೋತಾ ಇದ್ದೀನಿ. ಟೊಮ್ಯಾಟೊ ನಾನಿಲ್ಲಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಯಾಕಂತಂದ್ರೆ ನಾನು ಹುಣಸೆ ರಸನೂ ಹಾಕೋದ್ರಿಂದ ಟೊಮ್ಯಾಟೊ ನಾನಿಲ್ಲಿ ಸಣ್ಣ ಟೊಮೊಟೊ ತೊಗೊಂಡಿದ್ದೀನಿ. ಇವಾಗ ಸ್ವಲ್ಪ ಅರ್ಶಿನ ಪುಡಿ ಮತ್ತು ಸ್ವಲ್ಪ ಉಪ್ಪು ಹಾಕಿ ಇದನ್ನು ಚೆನ್ನಾಗಿ ಬಾಡಿಸ್ಕೊರಿ. ಅರ್ಶಿನ ಪುಡಿ ಮತ್ತು ಉಪ್ಪು ಹಾಕೋದ್ರಿಂದ ಟೊಮೊಟೊ ಬೇಗ ಸಾಫ್ಟ್ ಆಗ್ತತಿ. ಆದ್ದರಿಂದ ಈ ಈ ಟೈಮಲ್ಲಿ ನೀವು ಎರಡನ್ನೂ ಹಾಕ್ಕೊಳ್ಳಿ. ಇವಾಗ ಎರಡು ಸ್ಪೂನಷ್ಟು ಅಚ್ಚ ಖಾರದ ಪುಡಿನ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ನಾನು ಹಸಿ ಖಾರ ಬಳಸದೇ ಇರೋದ್ರಿಂದ, ಕೆಂಪು ಖಾರದಲ್ಲೇ ಮಾಡೋದ್ರಿಂದ ನಾನು ಎರಡು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಈ ಪಲ್ಯಕ್ಕೆ ಹಾಕೋ ಸೀಕ್ರೆಟ್ ಪದಾರ್ಥ ಅಂತಂದ್ರೆ ಈ ಹುಣಸೆ ರಸ ನೋಡ್ರಿ. ನಾನಿಲ್ಲಿ ಸಣ್ಣ ಗಾತ್ರದಷ್ಟು ಹುಣಸೆ ಹಣ್ಣನ್ನ ನೆನೆಸಿ ಅದರ ರಸ ಹಾಕ್ಕೊಂಡಿದ್ದೀನಿ. ಇದನ್ನು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆ ಹುಣಸೆ ರಸ ಎಲ್ಲದಕ್ಕೂ ಹೊಂದ್ಕೋಬೇಕು. ಅಲ್ಲಿವರೆಗೂ ಇದನ್ನು ಮಿಕ್ಸ್ ಮಾಡಿಕೊಂಡು ಒಂದು ನಿಮಿಷ ಇದನ್ನು ಕುದಿಸ್ಕೊಳ್ಳಿ. ಇಲ್ಲಿ ಒಂದೂವರೆ ಸ್ಪೂನಷ್ಟು ಸಾಂಬಾರು ಪುಡಿನ ಯೂಸ್ ಮಾಡ್ಕೋತಾ ಇದ್ದೀನಿ. ನೀವು ಇಷ್ಟ ಇದ್ರಿಂದ ಹಾಕ್ರಿ, ಬಟ್ ಸಾಂಬಾರು ಪುಡಿ ಹಾಕೋದ್ರಿಂದ ತುಂಬ ಚೆನ್ನಾಗಿರ್ತತಿ. ಒಂದ್ಸಲ ನಾನು ಹೇಳೋ ಈ ರೀತಿ ಪಲ್ಯ ಮಾಡಿ ನೋಡಿ ನೀವು, ಸಖತ್ತಾಗಿರ್ತತಿ. ಸ್ವಲ್ಪ ಕೊತ್ತಂಬರಿ ಹಾಕಿದ್ರೆ ನಮ್ದು ಹಾಗಲಕಾಯಿ ಗೊಜ್ಜು ರೆಡಿ ಆಯಿತು. ಇವಾಗ ನಾನು ಇದನ್ನು ಒಂದು ನಿಮಿಷ ಮತ್ತೆ ಕುದಿಲಿಕ್ಕೆ ಇಡ್ತಾ ಇದ್ದೀನಿ. ನೀವಿಷ್ಟೆಲ್ಲ ಮಾಡೋ ಅಷ್ಟರಲ್ಲಿ ಅಲ್ಲಿ ಹಾಗಲಕಾಯಿ ಚೆನ್ನಾಗಿ ರಸ ಬಿಟ್ಟಿರ್ತತಿ. ನೀವು ನೋಡ್ತಿರ್ಬೋದು ಯಾವ ರೀತಿ ಎಷ್ಟೊಂದು ರಸ ಬಂದಿದೆ ಅಂತ. ನೀವು ಇದನ್ನು ಈ ರೀತಿ ಕೈಲೇನೆ ಸ್ಕ್ವೀಸ್ ಮಾಡ್ಕೋಬೇಕಾಕತಿ. ಎಷ್ಟಾಗುತ್ತೋ ಅಷ್ಟು ಈ ರಸನ ನೀವು ಈ ರೀತಿ ಹಿಂಡಿ ತೆಗೆದಿಟ್ಕೊಳ್ಳಿ. ಈ ರಸನ ನೀವೇನು ಬಿಸಾಕಕ್ಕೆ ಹೋಗಬೇಡಿ. ನಿಮ್ಗೆ ಜಾಸ್ತಿ ಕಹಿ ಇಷ್ಟ ಆಗಲಿಲ್ಲ ಅಂದ್ರೆ ಇನ್ನೊಂದು ಸ್ವಲ್ಪ ಇದಕ್ಕೆ ನೀರು ಹಾಕಿ ಕುದಿಸಿ ನೀವು ಮಕ್ಕಳಿಗೂ ಕುಡಿಸ್ಬೋದು. ನಾನಿಲ್ಲಿ ಇವಾಗ ಸ್ವಲ್ಪ ಬೆಲ್ಲ ಹಾಕ್ಕೋತಾ ಇದ್ದೀನಿ. ಬೆಲ್ಲ ಹಾಕ್ಕೊಂಡದು ಗೊಜ್ಜು ಸ್ವಲ್ಪ ಗಟ್ಟಿಯಾಗಿರೋದ್ರಿಂದ ನಾನು ಸ್ವಲ್ಪ ನೀರು ಹಾಕ್ಕೋತಾ ಇದ್ದೀನಿ. ಯಾಕಂದ್ರೆ ನಮ್ಮ ಮನೇಲಿ ಜಾಸ್ತಿ ಗಟ್ಟಿ ಇಷ್ಟಪಡಲ್ಲ, ಆದ್ದರಿಂದ ನಾನು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ ಅಷ್ಟೇ. ಇವಾಗ ನಾವು ಆವಾಗಲೇ ಎತ್ತಿಟ್ಟಿರುವಂಥ ಹಾಗಲಕಾಯಿನ ಹಾಕ್ಕೊಂಡು ಒಂದು ಒಂದು ನಿಮಿಷ ಚೆನ್ನಾಗಿ ಅದನ್ನು ಗೊಜ್ಜು ಹಾಗಲಕಾಯಿ ಹಿಡಿಯೋವರೆಗೂ ಒಂದು ನಿಮಿಷ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ.
ನಾನಿಲ್ಲಿ ಒಂದು ಸಣ್ಣ ಹೋಳ್ನಷ್ಟು ಒಣ ಕೊಬ್ಬರಿನ ಜಸ್ಟ್ ತುರಿದು ಹಾಕ್ಕೊಂಡಿದ್ದೀನಿ. ಈ ಒಣ ಕೊಬ್ಬರಿ ಹಾಕೋದ್ರಿಂದ ನಿಮ್ಗೆ ಟೇಸ್ಟು ತುಂಬ ಚೆನ್ನಾಗಿರ್ತೈತಿ. ಮಧ್ಯ ಮಧ್ಯದಲ್ಲಿ ಕೊಬ್ಬರಿ ಸಿಗೋದ್ರಿಂದ ನಿಮ್ಗೆ ಯಾವುದೇ ರೀತಿ ಕಹಿ ಆಗಲಿ ಏನೂ ಆಗೋದಿಲ್ಲ. ಇವಾಗ ನಾನು ಮತ್ತೊಂದು ಸ್ವಲ್ಪ ನೀರು ಹಾಕಿ ಇನ್ನೊಂದು ಸಲ ಮಿಕ್ಸ್ ಮಾಡಿ ಇದನ್ನು ಬೇಯೋದಕ್ಕಿಟ್ಟರೆ ನಮ್ಮ ಪಲ್ಯ ರೆಡಿ ಆಗ್ತತಿ. ಒಂದು ಐದರಿಂದ ಆರು ನಿಮಿಷ ಆದಮೇಲೆ ಈ ರೀತಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಅದು ಬೆಂದಿದೇನಂತ ಚೆಕ್ ಮಾಡ್ಕೊಳ್ಳಿ. ಈ ರೀತಿ ಕೈಯಲ್ಲಿ ನೀವು ಮುರಿದ ತಕ್ಷಣ ಕಟ್ಟಾಗಬೇಕು. ಈ ಥರ ಆದ್ರೆ ನಮ್ಮ ಪಲ್ಯ ರೆಡಿಯಾಗಿದೆ ಅಂತ ಅರ್ಥ. ಇವಾಗ ಟೇಸ್ಟಿಯಾಗಿರೋ hagalkayi palya ಅಥವಾ ಗೊಜ್ಜು ರೆಡಿ. ನೀವು ಇದನ್ನು ಅನ್ನ, ಚಪಾತಿ ಯಾವುದಕ್ಕಾದರೂ ತಿನ್ಬೋದು, ತುಂಬ ಚೆನ್ನಾಗಿರ್ತದೆ. ಈ ರೀತಿ ನಾವು ಮಕ್ಕಳಿಗೆ ಮಾಡಿಕೊಟ್ರೆ ಅವರು ತಿನ್ನೋದಿಲ್ಲ. ಮಕ್ಕಳಿಗೆ ಯಾವ ರೀತಿ ಮಾಡಿಕೊಡ್ಬೇಕು ಅನ್ನೋದನ್ನು ನಾನಿಲ್ಲಿ ತೋರಿಸ್ಕೊಡ್ತೀನಿ. ಈ ರೀತಿ ಒಮ್ಮೆ ಮಾಡಿಕೊಡಿ ಅವ್ರಿಗೆ, ತುಂಬ ಚೆನ್ನಾಗಿ ಇಷ್ಟಪಟ್ಟೆ ತಿಂತಾರೆ ಅವರು. ಇವಾಗ ನಾನು ಒಂದು ತವಾ ಬಿಸಿ ಮಾಡಲಿಕ್ಕಿಟ್ಟು ಸ್ವಲ್ಪ ಎಣ್ಣೆ ಹಾಕಿ ಇವಾಗ ಅದೇ ರೀತಿ ಬೀಜ ತೆಗ್ದಿರೋ ಹಾಗಲಕಾಯಿನ ಹಾಕಿ ಇದನ್ನು ಚೆನ್ನಾಗಿ ಒಂದು ನಿಮಿಷ ಫ್ರೈ ಮಾಡ್ಕೋತೀನಿ. ಈ ರೀತಿ ಫ್ರೈ ಮಾಡೋದ್ರಿಂದ ಇದ್ರ ಕಹಿ ಅಂಶ ಎಲ್ಲ ಹೋಗಿ ಇದು ಕ್ರಿಸ್ಪಿ ಆಕ್ಕತಿ. ಅವಾಗ ಮಕ್ಳಿಗೆ ತಿನ್ಲಿಕ್ಕೂ ಚೆನ್ನಾಗಿರ್ತತಿ. ಇವಾಗ ನಾನು ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ ಇಲ್ಲಿ. ಇದು ಮಕ್ಕಳಿಗೆ ಆಗಿರೋದ್ರಿಂದ ಉಪ್ಪು ಮತ್ತು ಖಾರನ ನಾವಿಲ್ಲಿ ಸ್ವಲ್ಪ ಹಾಕ್ಕೋಬೇಕಾಕತಿ. ಯಾಕಂದ್ರೆ ಮಕ್ಕಳಾಗಿರೋದ್ರಿಂದ ಜಾಸ್ತಿ ಖಾರ ಉಪ್ಪು ಆಗಿ ಬರಲ್ಲ ಅವ್ರಿಗೆ. ಆದ್ದರಿಂದ ನಾವು ಸ್ವಲ್ಪ ಹಾಕಿದ್ರು ಸಾಕು. ಇವಾಗ ನಾನು ಇದನ್ನು ಒಂದು ಎರಡು ನಿಮಿಷ ಚೆನ್ನಾಗಿ ಅದು ಕ್ರಿಸ್ಪಿ ಆಗೋವರೆಗೂ ಇದನ್ನು ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ಳಿ. ಇವಾಗ ನಾನು ಇದಕ್ಕೆ ಸ್ವಲ್ಪ ಪುಟಾಣಿ ಹಿಟ್ಟನ್ನ ಹಾಕೋತಾ ಇದ್ದೀನಿ ಇಲ್ಲಿ. ಪುಟಾಣಿ ಹಿಟ್ಟು ಹಾಕೋದ್ರಿಂದ ಅದು ಚೆನ್ನಾಗಿರ್ತತಿ ಟೇಸ್ಟು. ಇವಾಗ ಇದನ್ನು ಮತ್ತೊಂದು ಸಲ ಅದು ಹಿಟ್ಟು ಹೊಂದ್ಕೊಳ್ಳೋವರೆಗೂ ಮಾಡ್ಕೊಂಡ್ರೆ ಮುಗೀತು.
ಈ ರೀತಿ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರ್ತೈತೆ. ಆಮೇಲೆ ಸ್ವಲ್ಪನೂ ಕಹಿ ಇರೋದಿಲ್ಲ. ಮಕ್ಕಳು ಇಷ್ಟಪಟ್ಟು ಆಟ ಆಡ್ಕೊತನ ತಿಂದು ಮುಗಿಸ್ಬಿಡ್ತಾರೆ, ಅಷ್ಟು ಚಲೋ ಇರ್ತದೆ.